ಹಾಯ್ ಎಲ್ಲರಿಗೂ. ಈ ದಿನ ಆಲೂ ಭುಜಿಯಾ ಅಂದರೆ ಆಲೂಗಡ್ಡೆಯ ಕರೆ ಇಲ್ಲ ಸೇವ್ ಅಂತ ಹೇಳ್ತಾರಲ್ಲ, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾವು ಹೊರಗಡೆಯಿಂದ ತಂದು ತಿಂದಾಗ ಎಷ್ಟೊಂದು ರುಚಿಯಾಗಿರುತ್ತೋ ಹಾಗೆ ಮನೆಯಲ್ಲಿಯೂ ಕೂಡ ಅಷ್ಟೇ ರುಚಿಯಾಗಿ ಮಾಡಿ ತಿನ್ಬೋದು ಮತ್ತು ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಕೆಲವೊಮ್ಮೆ ನಾವು ಅಂದ್ಕೋತೀವಿ ಮನೆಯಲ್ಲಿ ಮಾಡಿದರೆ ಇಷ್ಟೊಂದು ರುಚಿಯಾಗಿರುತ್ತಾ ಅಂತ. ಹಾಗೇನಿಲ್ಲ, ಈ ಆಲೂ ಭುಜಿಯಾವನ್ನು ಅಷ್ಟೇ ರುಚಿಯಾಗಿ ಕೂಡ ನಾವು ಮನೆಯಲ್ಲಿ ಮಾಡಿ ತಿನ್ಬೋದು. ನೋಡೋಣ. ಇಲ್ಲಿ ನಾನು ನಾಲ್ಕು ಆಲೂಗಡ್ಡೆಯನ್ನು ಮುಂಚೆಯೇ ಬೇಯಿಸಿ ಇಟ್ಕೊಂಡಿದ್ದೇನೆ, ಪೂರ್ತಿಯಾಗಿ ತಣ್ಣದಿರಬೇಕು. ಇದನ್ನು ಈ ರೀತಿಯಲ್ಲಿ ತುರಿದುಕೊಳ್ಳಿ ಆಲೂಗಡ್ಡೆಯನ್ನು. ನಂತರ ಇದಕ್ಕೆ ನೀವು ಯಾವ ಕಪ್ ಅಳತೆಯಲ್ಲಾದರೂ ಮಾಡ್ಕೊಳ್ಬೋದು. ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಎರಡು ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು, ಎರಡು ಚಮಚ ರವೆಯನ್ನು ಬಳಸಿದ್ದೀನಿ. ಕಾಲು ಚಮಚ ಆಗುವಷ್ಟು ಅರಿಶಿನ, ಒಂದು ಚಮಚ ಉಪ್ಪು, ಒಂದು ಚಿಟಿಕೆ ಆಗುವಷ್ಟು ಇಂಗು, ಎರಡು ಚಮಚ ಅಚ್ಚ ಖಾರದ ಪುಡಿ, ಒಂದು ಅರ್ಧ ಚಮಚ ಅಜ್ವೈನ್ ಅಂದರೆ ಓಂಕಾಳು, ಒಂದು ಚಮಚ ಚಾಟ್ ಮಸಾಲ, ಒಂದು ಚಮಚ ಗರಂ ಮಸಾಲ, ಒಂದು ಅರ್ಧ ಚಮಚ ಆಗುವಷ್ಟು ಆಮ್ಚೂರ್ ಪೌಡ್ರು. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಮತ್ತೆ ನೀರನ್ನೆಲ್ಲ ಹಾಕೋದು ಬೇಡ. ನೀರನ್ನು ಹಾಕದೆ ಹಾಗೆಯೇ ಆಲೂಗಡ್ಡೆಯ ಜೊತೆಗೆ ಇದನ್ನು ಕಲಸ್ಕೊಳ್ಬೇಕು. ಬೇಕಿದ್ದರೆ ಸ್ವಲ್ಪ ನೀರನ್ನು ಹಾಕಿ, ಹಾಗೆ ಇದಕ್ಕೆ ಮೇಲ್ಗಡೆಯಿಂದ ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕಿ ಪುನಃ ಮತ್ತೊಮ್ಮೆ ಚೆನ್ನಾಗಿ ಈ ರೀತಿ ನಾದ್ಕೊಳ್ಬೇಕು ಹಿಟ್ಟನ್ನು. ಬೇಕಿದ್ದರೆ ಒಂದು ಹತ್ತು ನಿಮಿಷಗಳ ಕಾಲ ನೆನೆಲಿಕ್ಕೆ ಬಿಡಿ. ಹಿಟ್ಟು ಆದಷ್ಟು ಸಾಫ್ಟ್ ಆಗಿರಲಿ. ಅದಾದಮೇಲೆ ಚಕ್ಲಿ ಮಾಡುವ ಮೋಲ್ಡು ನೋಡಿ ಈ ರೀತಿ ಅದರೊಳಗಡೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಹಿಟ್ಟನ್ನು ಅದರೊಳಗಡೆ ತುಂಬಿ ಸಣ್ಣ ಹೋಲಿರುವಂತಹ ಕರೆ ಇಲ್ಲ ಸೇವ್ ಮಾಡುವ ಹೋಲು ಇರುವಂಥ ಅಚ್ಚನ್ನು ಬಳಸಿದರೆ ಈ ರೀತಿ ಬಳಸಿ ಕಾದ ಎಳ್ ಎಣ್ಣೆಯೊಳಗಡೆ ಬಿಟ್ಟು ನೋಡಿ, ಒಂದು ಎರಡು ನಿಮಿಷ ಸಾಕು ಇದನ್ನು ಕರೀಲಿಕ್ಕೆ, ಜಾಸ್ತಿ ಹೊತ್ತೆಲ್ಲ ಬೇಡ, ತಕ್ಷಣಕ್ಕೆ ಆಗೋಗ್ಬಿಡತ್ತೆ ಇದು. ಎರಡು ನಿಮಿಷಗಳ ಕಾಲ ಗರಿ ಗರಿ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ರುಚಿಕರವಾದಂಥ ಆಲೂ ಭುಜಿಯಾ ರೆಡಿಯಾಗಿದೆ. ಸಂಜೆ ಟೀ ಕಾಫಿ ಜೊತೆಗೆಲ್ಲ ತಿನ್ಬೋದು, ಇಲ್ಲ ಬೆಳಗಿನ ತಿಂಡಿ ಅವಲಕ್ಕಿ ಉಪ್ಪಿಟ್ಟು ಈ ರೀತಿದೆಲ್ಲ ಮಾಡಿದಾಗ ಮೇಲ್ಗಡೆಯಿಂದ ಹಾಕ್ಕೊಂಡು ತಿಂದರೆ ರುಚಿಕರವಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಹಾಗೆ Parishrama Kitchen ಚಾನಲ್ ಒಳಗಡೆ ತುಂಬ ರೆಸಿಪಿಯನ್ನು ಮಾಡಿ ಹಾಕಿದ್ದೇನೆ, ಒಮ್ಮೆ ಹೋಗಿ ನೋಡಿ, ನಿಮಗೆ ಯಾವುದಾದ್ರೂ ಇಷ್ಟ ಆಗ್ಬೋದು. ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಖಂಡಿತ ಮರಿಬೇಡಿ. ಧನ್ಯವಾದಗಳು.